ಚಾಕ್ಲೇಟ್ ಇಲ್ಲದೇ ಈಗ ಆಲ್ಮೋಸ್ಟು ಜೀವನ ಮಾಡೋಕ್ಕಾಗೋದಿಲ್ಲ. ಅದರಿಂದ ನಾವೇನು ಹೇಳ್ತೀವಂದರೆ, ವಿಷಯ ಏನಂದರೆ, ಬಾಯಲ್ಲಿ ಸಕ್ಕರೆ ಮಿಕ್ಕಬಾರ್ದು. ನಮ್ಮ ಪದ್ಧತಿ ಪ್ರಕಾರ ನಾವು ನೋಡಿದ್ರೆ ದಿವಸಕ್ಕೆ ಒಂದು ಮೂರು ಸರಿ ಇಲ್ಲ ನಾಲ್ಕು ಸರಿ ನಾವು ಏನೋ ಊಟ ಆಹಾರ ಪದಾರ್ಥ ನಾವು ಸೇವಿಸ್ತೀವಿ. ಬೆಳಿಗ್ಗೆ ನಾಷ್ಟ ಆಗಿರ್ಬೋದು ಅಥವಾ ಮಧ್ಯಾಹ್ನ ಊಟ ಆಗಿರ್ಬೋದು, ಸಾಯಂಕಾಲ ಏನಾದರೂ ಒಂದು ನಾಷ್ಟ, ಮತ್ತು ರಾತ್ರಿ ಊಟ. ಮಕ್ಕಳಲ್ಲಿ ಹೇಗಂದರೆ ಅವ್ರಿಗೆ ಸಮಯನೇ ಇರೋದಿಲ್ಲ. ಬಿಸ್ಕೆಟ್ ಪ್ಯಾಕೆಟ್ ನೀವು ಡಬ್ಬದಲ್ಲಿ ಹಾಕಿಟ್ಟಿರಿ ಇಲ್ಲ ಟೇಬಲ್ ಮೇಲೆ ಇಟ್ಟಿರಿ, ಅದನ್ನು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಕುರ್ಕೋದು ಅದು ರೂಢಿ ಮಾಡ್ಕೊಂಡು ಸ್ನ್ಯಾಕಿಂಗ್ ಪ್ಯಾಟರ್ನ್ ಅಂತ ಹೇಳ್ತೀವಿ. ಇದರಿಂದ ಏನಾಗುತ್ತಂದರೆ ಹೆಚ್ಚಿಗೆ ಸಮಯ ಸಿಹಿ ಪದಾರ್ಥ ಸಕ್ಕರೆ ಬಾಯಲ್ಲಿ ಮಿಕ್ಕೋದ್ರಿಂದ ಹುಳುಕು ತುಂಬ ಆಗ್ಬಿಡುತ್ತೆ. ಇದರಿಂದ ನಾವು ಕೊಡಬೇಡಿ, ಚಾಕ್ಲೇಟ್ ಕೊಡಬೇಡಿ ಅಂತ ಹೇಳೋದಿಲ್ಲ, ಯಾವುದಾದ್ರೂ ಒಂದು ಊಟದ ಜೊತೆಯಲ್ಲಿ ಸೇರಿಸ್ಬಿಟ್ಟು ಕೊಟ್ಬಿಡಿ. ಆವಾಗ ಫ್ರೀಕ್ವೆನ್ಸಿ ಇರೋದಿಲ್ಲ. ಅದು ಒಂಥರ ಊಟ ಮಾಡಿದ್ರೆ ಒಂಥರ ರಿವಾರ್ಡ್ ಹಾಗೆ, ರೀಇನ್ಫೋರ್ಸ್ಮೆಂಟ್ ಹಾಗೆ ಕೊಡ್ಬೋದು. ಬಟ್ ಅದನ್ನು ಮನೇಲಿ ನಾವು ಸಾಧಾರಣವಾಗಿ ನೋಡೋದಂದರೆ, ಯಾರಾದರೂ ನೆಂಟರು ಬರ್ತಾರೆ, ಮಕ್ಳ ಕೈಗೆ ಒಂದು ಚಾಕ್ಲೇಟ್ ಕೊಟ್ಬಿಡ್ತಾರೆ. ಇಲ್ಲ ಯಾರಾದರೂ ಈಗ ಈಗಿನ ಕಾಲದಲ್ಲಿ travelling has become so easy, ಹೊರಗಡೆ ಹೋದ್ರಂದರೆ ಒಂದು ಪ್ಯಾಕೆಟು ಫಾರಿನ್ ಚಾಕ್ಲೇಟ್ಸ್ ತಂದು ಮನೇಲಿ ಇಟ್ಬಿಡೋದು. ಅದನ್ನು ಅನ್ರೆಸ್ಟ್ರಿಕ್ಟೆಡ್ ಅಂದರೆ ಏನು ಹಿಡಿತ ಕೈ ಹಿಡಿತ ಇಲ್ಲದೇ ಮಕ್ಕಳಿಗೆ ತಿನ್ನೋಕ್ಕೆ ಬಿಟ್ಬಿಟ್ರೆ ಕಂಟಿನ್ಯೂಸ್ ಆಗಿ ತಿಂತಾ ಇರ್ತಾರೆ. ಹಾಗಾಗ್ಬಿಟ್ಟು ಹೆಚ್ಚಿಗೆ ಸಮಯ ಬಾಯಲ್ಲಿ ಸಕ್ಕರೆ ಮಿಕ್ಕೋದ್ರಿಂದ ತುಂಬ ಬೇಗ ಉಳ್ಕಾಗುತ್ತೆ. ಫ್ರೀಕ್ವೆನ್ಸಿ ರೆಡ್ಯೂಸ್ ಮಾಡಿ, ಯಾವುದಾದ್ರೂ ಒಂದು ಊಟದ ಜೊತೆ ಕೊಡಿ, ಆವಾಗ ಹೆಚ್ಚಿಗೆ ಸಮಯ ಬಾಯಲ್ಲಿ ಸಕ್ಕರೆ ಮಿಕ್ಕೋದಿಲ್ಲ, ಉಳ್ಕಾಗೋದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.